ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತ.
ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು. ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.
ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ. ಸ್ಕೂಟಿ ಮೇಲೆ ಬಂದು ಮೃತದೇಹವನ್ನ ಬಿಸಾಡಿರುವ ಶಂಕೆ ವ್ಯಕ್ತವಾಗಿದೆ. ಸ್ಕೂಟಿ ಮೇಲೆ ಬಂದು ಹಂತಕ ಮೃತದೇಹವನ್ನ ಬಿಸಾಡಿ ಹೋಗಿದ್ದಾನೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಈಗ ಇದು ಈ ಕ್ಷಣದ ಅಪ್ಡೇಟ್. 12:30 ಸುಮಾರಿಗೆ ಹಂತಕ ಬಂದು ಯುವತಿಯ ಮೃತದೇಹವನ್ನ ಕಸದ ಲಾರಿಯಲ್ಲಿ ಬಿಸಾಕಿ ಹೋಗಿದ್ದ. ಈಗ ಸಿಕ್ಕಿರುವಂತಹ ಅಪ್ಡೇಟ್ ನ ಪ್ರಕಾರ ಸ್ಕೂಟಿಯಲ್ಲಿ ಬಂದಿದ್ದ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಸ್ಕೂಟಿ ಮತ್ತು ಕಾರು ಅದೇ ಸಮಯದಲ್ಲಿ ಓಡಾಡಿತ್ತು, ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಎರಡೂ ವೆಹಿಕಲ್ಗಳ ನಂಬರ್ ಅನ್ನ ತೆಗೆದುಕೊಂಡು ಅನುಮಾನವನ್ನ ವ್ಯಕ್ತಪಡಿಸಿ ಆ ಒಂದು ಆಯಾಮದಲ್ಲಿ ತನಿಖೆಯನ್ನ ಮುಂದುವರೆಸಿದ್ರು. ಈಗ ಒಬ್ಬನೇ ಹಂತಕ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತದೆ.